ಗ್ಯಾರೇಜ್ ಒಂದರಲ್ಲಿ ರಿಪೇರಿಗಾಗಿ ಬಿಟ್ಟಿದ್ದ ಲಾರಿಯನ್ನ ಬ್ಯಾಂಕ್ ಸಿಬ್ಬಂದಿ ಏಕಾಏಕಿ ಬಂದು ಜಪ್ತಿ ಮಾಡಿದ್ದಾರೆ. ಲಾರಿಯ ಟೈರ್ ಕಳ್ಳತನ ಮಾಡಿದ್ದಾರೆ. ಆದರೂ ಪೊಲೀಸರು ಸೂಕ್ತ ಕ್ರಮ ಜರುಗಿಸಿಲ್ಲ ಎಂದು ರಾಜ್ಯ ಲಾರಿ ಮಾಲೀಕರ ಸಂಘದ ಉಪಾಧ್ಯಕ್ಷ ಕೆ.ಎಸ್. ಮಣಿ ಆರೋಪಿಸಿದರು. ಕಾರವಾರದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಯಲ್ಲಾಪುರ ಮೂಲದ ಮಹಮ್ಮದ್ ರಫೀಕ್ ಎನ್ನುವವರು ಖಾಸಗಿ ಸಹಕಾರಿ ಸಂಘದಿಂದ 19.85 ಲಕ್ಷ ರೂಪಾಯಿ ಸಾಲ ಪಡೆದು ಲಾರಿ ಖರೀದಿಸಿದ್ದರು. ಡಿಸೆಂಬರ್ 23ರಂದು ಲಾರಿಯನ್ನ ಹುಬ್ಬಳ್ಳಿಯ ಗ್ಯಾರೇಜೊಂದರಲ್ಲಿ ರಿಪೇರಿ ಬಿಡಲಾಗಿತ್ತು. ಈ ವೇಳೆ ಆಗಮಿಸಿದ ಬ್ಯಾಂಕ್ ಸಿಬ್ಬಂದಿ ಲಾರಿಯನ್ನ ಜಪ್ತಿ ಮಾಡಿದ್ದಾರೆ. ಆದರೆ ಲಾರಿಯನ್ನ ಬ್ಯಾಂಕಿಗೆ ಕೊಂಡೊಯ್ಯದೆ ಸಿಬ್ಬಂದಿಯೋರ್ವರ ಮನೆಗೆ ತೆಗೆದುಕೊಂಡು ಹೋಗಿ ಟೈರ್ ತೆಗೆದಿದ್ದು, 2 ದಿನದ ಬಳಿಕ ಬ್ಯಾಂಕಿನ ಬಳಿ ಇಟ್ಟಿದ್ದಾರೆ. ಲಾರಿಯ ಟೈರ್ ಕಳ್ಳತನ ಮಾಡಿದ ಬಗ್ಗೆ ಯಲ್ಲಾಪುರ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದರೆ ಸ್ವೀಕರಿಸಲಿಲ್ಲ. ಬಳಿಕ ದೂರು ಸ್ವೀಕರಿಸಿದರೂ ಸರಿಯಾಗಿ ವಿಚಾರಣೆ ನಡೆಸಿಲ್ಲ. ಲಾರಿಯ ಟೈರ್ ತೆಗೆದ ಜಾಗದಲ್ಲಿ ಪಂಚನಾಮೆ ನಡೆಸಿಲ್ಲ. ಸೂಕ್ತ ತನಿಖೆ ಮಾಡಿ ತಪ್ಪಿತಸ್ಥರ ವಿರುದ್ಧ ಪೊಲೀಸರು ಕ್ರಮ ವಹಿಸದೇ ಇದ್ದರೆ ಯಲ್ಲಾಪುರ ಪೊಲೀಸ್ ಠಾಣೆಯ ಮುಂಭಾಗದಲ್ಲಿ ರಾಜ್ಯ ಲಾರಿ ಮಾಲೀಕರ ಸಂಘದ ವತಿಯಿಂದ ಪ್ರತಿಭಟನೆ ನಡೆಸುತ್ತೇವೆ ಎಂದು ಎಚ್ಚರಿಕೆ ನೀಡಿದರು.
And Agent Association Vice President K.S. Mani. ಇದೇನು 23ನೇ ತಾರೀಕು ಹುಬ್ಬಳ್ಳಿಯಲ್ಲಿ ಗಾಡಿ ಗ್ಯಾರೇಜಲ್ಲಿದ್ದ ರಿಪೇರಿ ಮಾಡಿಕೊಂಡು ಮಾಡ್ತಿರುವಾಗ ಸೀಸರ್ ಅಂತೇಳಿ ಒಂದು ನಾಲ್ಕು ಮಂದಿ ಗಾಡಿಯನ್ನು ಬಂದು ಸೀಸ್ ಮಾಡ್ಕೊಂಡು ಹೋಗ್ತಾರೆ. ಅವಾಗ ಸಿಂಗಲ್ ಲಾರಿ ಓನರ್ ಇವರು. ಅವರು ಮತ್ತು ಅಲ್ಲಿ ಸಂಬಂಧಪಟ್ಟಂತ ಗ್ಯಾರೇಜ್ನವ್ರನ್ನು, ಗ್ಯಾರೇಜ್ ಅವರು ಅವರಿಗೆ ಸೀಸರ್ಗೆ ಹೇಳ್ತಾರೆ, ಇಲ್ಲ, ಇದು ಗಾಡಿ ಬಂದು ರಿಪೇರಿಗೆ ಬಂದಿದೆ, ಒಂದು 15-20 ದಿನ ಆಗಿದೆ ಗಾಡಿ ಬಂದು, ನೀವು ಗಾಡಿ ಒಯ್ಬೇಡ್ರಿ, ಅದೇನೋ ಕುಂತು ಮಾತಾಡಿ ಮಾಡ್ಕೊಂಡು ಹೋಗೋಣ ಅಂದ್ರೆ ಕೂಡ ಅವರು ದೌರ್ಜನ್ಯದಿಂದ ಆ ಗಾಡಿಯನ್ನು ತಗೊಂಡು ಹೋಗ್ತಾರೆ.
ಸುದ್ದಿಗೋಷ್ಠಿಯಲ್ಲಿ ರಾಜ್ಯ ಉಪಾಧ್ಯಕ್ಷ ಗಿರೀಶ್ ಮಲ್ನಾಡ್, ಮಾಧವ್ ನಾಯ್ಕ್, ಕಿರಣ್ ನಾಯ್ಕ್, ಶ್ರೀಕೃಷ್ಣ ನೂರ್ ಬಾಷಾ, ಪ್ರಶಾಂತ್ ನಾಯ್ಕ್, ದಿಲೀಪ್ ಕುಮಾರ್, ಸುಜಯ್ ಮರಾಠಿ, ಖ್ವಾಜಾ ಅಖ್ತರ್, ಮಹಮ್ಮದ್ ರಫೀಕ್ ಇತರರು ಉಪಸ್ಥಿತರಿದ್ದರು. Canara Plus News, Karwar.